S S P ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದಂಥ ನಿಮ್ಮೆಲ್ಲರಿಗೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತಾವೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ನೀವು ಯಾವುದೇ ಡಿಪಾರ್ಟ್ಮೆಂಟ್ಗಳಿಗೆ ವಿಸಿಟ್ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ಗಳು ಕೆಲವೊಂದು ಬಾರಿ ದೂರ ಇರ್ಬೋದು ಅಥವಾ ಸರಿಯಾದ ಮಾಹಿತಿಯನ್ನು ಕೊಡದೇ ಇರ್ಬೋದು. ಆ ಕಾರಣಗಳಿಂದ ಎಸ್ ಎಸ್ ಪಿ ಪೋರ್ಟಲ್ ವತಿಯಿಂದ ಕೆಲವೊಂದಿಷ್ಟು ಹೆಲ್ಪ್ಲೈನ್ ನಂಬರ್ಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ಡಿಪಾರ್ಟ್ಮೆಂಟ್ದು ಕೂಡ ಹೆಲ್ಪ್ಲೈನ್ ನಂಬರ್ ಆಗಿರ್ಬೋದು, ಜಿಮೇಲ್ I D ಆಗಿರ್ಬೋದು, ವಾಟ್ಸಪ್ ನಂಬರ್ ಆಗಿರ್ಬೋದು. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಪ್ರತಿಯೊಂದು ಡಿಪಾರ್ಟ್ಮೆಂಟು ಇಲ್ಲಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಆಗಿರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಕಾರ್ಮಿಕ ಇಲಾಖೆ, ಕೃಷಿ ಇಲಾಖೆ ಆಗಿರ್ಬೋದು, ಹಾಗೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಗಳ ಹೆಲ್ಪ್ಲೈನ್ ನಂಬರ್ ಆಗಿರ್ಬೋದು, ವಾಟ್ಸಪ್ ನಂಬರ್ ಆಗಿರ್ಬೋದು, ಜೊತೆಗೆ ಜಿಮೇಲ್ I D, ಆ ಎಲ್ಲ ಇಲಾಖೆಗಳ ಪ್ರತಿಯೊಂದು ಡೀಟೇಲ್ಸನ್ನು ನಿಮ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಈ ವಿಡಿಯೋ ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ತುಂಬ ಸಹಾಯ ಆಗುತ್ತೆ. ಯಾಕಂದ್ರೆ ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ಗಳನ್ನು ಮಾಡ್ತಾ ಇದ್ರಿ, ನಮಗೆ O B C department helpline number ಕೊಡ್ರಿ ಅಥವಾ S T department WhatsApp number ಕೊಡ್ರಿ, ಜಿಮೇಲ್ I D ಕೊಡ್ರಿ ಅಂಥೇಳಿ. ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಪಷ್ಟವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೀವು ಬೇಕಾದರೂ ಸ್ಕ್ರೀನ್ಶಾಟ್ ಆದರೂ ತೆಗೆದುಕೊಂಡು ಇಟ್ಕೋರಿ ಅಥವಾ ಒಂದು ಸೈಡ್ ಬರೋದಾದರೂ ಇಟ್ಕೋರಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಇವೆಲ್ಲವೂ ಕೂಡ ರಿಪ್ಲೈ ಕೊಡುವಂತಹ ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಇಲಾಖೆಗಳು ಸೃಷ್ಟಿ ಮಾಡಿರುವಂತಹ ಹೊಸ ಹೆಲ್ಪ್ಲೈನ್ ನಂಬರು ಮತ್ತು ಜಿಮೇಲ್ I ಡಿಗಳಾಗಿರ್ತಾವೆ. ಪ್ರತಿಯೊಂದಕ್ಕೂ ಕೂಡ ಆದಷ್ಟು ಬೇಗನೆ ರಿಪ್ಲೈ ಬರ್ತಾವೆ. ಈ ಒಂದು ವಿಡಿಯೋದಲ್ಲಿ ಈಗಾಗಲೇ ಹೇಳಿದಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿನ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ವಿವಿಧ ಇಲಾಖೆಗಳ ಸಹಾಯವಾಣಿ, Gmail I D, WhatsApp number ಈ ವಿಡಿಯೋದಲ್ಲಿ ನಾವು ನಿಮ್ಗೆ ತಿಳಿದುಕೊಳ್ಳೋಣ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇ ಒಂದು ಇಲಾಖೆ ಬಂದ್ಬಿಟ್ಟು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ. ಇದರ ದೂರವಾಣಿ ಸಂಖ್ಯೆ ಕಾಣ್ತಾ ಇರ್ಬೋದು. ದೂರವಾಣಿ ಸಂಖ್ಯೆ ಮತ್ತು ವಾಟ್ಸಪ್ ನಂಬರು ಎರಡೂ ಕೂಡ ಒಂದೇ ಆಗೈತಿ. ನೀವು ವಾಟ್ಸಪ್ ಮೂಲಕವೂ ಕೂಡ ಮೆಸೇಜನ್ನು ಮಾಡ್ಬೋದು, ಕಾಲ್ ಮಾಡಿ ಆದರೂ ಕೂಡ ಮಾಹಿತಿಯನ್ನು ತಿಳ್ಕೊಬೋದು. ಮೊಬೈಲ್ ನಂಬರ್ ಈ ರೀತಿ ಐತಿ, eight two triple seven double nine double nine zero ಅಂತೇಳಿ. ಇನ್ನು ಜಿಮೇಲ್ I D ಕೂಡ ಕಾಣ್ತಾ ಇರ್ಬೋದು. ಇದನ್ನು ಸ್ಕ್ರೀನ್ಶಾಟ್ ಆದರೂ ತೆಗೆದುಕೊಂಡು ಇಟ್ಕೋರಿ ಅಥವಾ ಬರೋದಾದರೂ ಇಟ್ಕೋರಿ. ಇನ್ನು ನೆಕ್ಸ್ಟ್ ಒಂದು ಇಲಾಖೆ ಬಗ್ಗೆ ಮಾಹಿತಿಯನ್ನು ನೋಡೋದಾದ್ರೆ ಸಮಾಜ ಕಲ್ಯಾಣ ಇಲಾಖೆ. ಇವ್ರದ್ದು ಯಾವುದೇ ರೀತಿಯಾದಂಥ ವಾಟ್ಸಪ್ ನಂಬರ್ ಇಲ್ಲ, ನೇರವಾಗಿ ದೂರವಾಣಿ ಸಂಖ್ಯೆ ಐತಿ. ಇದು ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂತೆ ದೂರವಾಣಿ ಸಂಖ್ಯೆ ಬಂದುಬಿಟ್ಟು nine four eight two three double zero four double zero ಅಂತೇಳಿ. ಜಿಮೇಲ್ I D ಕೂಡ ಕಾಣ್ತಾ ಇರ್ಬೋದು. ನೀವು ಕೂಡ ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಂಡಿಟ್ಟುಕೋರಿ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿಗಳು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ. ಅನೇಕ ಜನ ಎಸ್ ಟಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಇಲ್ಲಿ ದೂರವಾಣಿ ಸಂಖ್ಯೆ ಬಂದ್ಬಿಟ್ಟು zero eight zero triple two six one seven eight nine ಅಂತೇಳಿ ಇದು ದೂರವಾಣಿ ಸಂಖ್ಯೆ ಆಗಿರುತ್ತೆ. ನೀವೇನಾದರೂ ವಾಟ್ಸಪ್ ಮೂಲಕ ಮಾಹಿತಿ ಬೇಕಾಗಿತ್ತಂದ್ರೆ ವಾಟ್ಸಪ್ ಸಹಾಯವಾಣಿಯನ್ನು ಕೂಡ ಇವರು ಮಾಡಿದ್ದಾರೆ. ವಾಟ್ಸಪ್ ಸಹಾಯವಾಣಿ ಬಂದ್ಬಿಟ್ಟು nine zero three six two six triple seven six ಅಂತೇಳಿ. ಜೊತೆಗೆ ಜಿಮೇಲ್ I D ಕೂಡ ಕೊಟ್ಟಿದ್ದಾರೆ. ಈ ಎಲ್ಲ ಇಮೇಲ್ I D mobile ನಂಬರ್ಗಳು ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಇಮೇಲ್ I ಡಿಗಳಾಗಿರ್ತಾವೆ, ಜಿಮೇಲ್ ಮತ್ತು ದೂರವಾಣಿ ಸಂಖ್ಯೆಗಳಾಗಿರ್ತಾವೆ. ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ನಿಮ್ಮದು ಯಾವ ಇಲಾಖೆ ಬರುತ್ತಲ್ಲ ಆ ಇಲಾಖೆದ ಒಂದು ಸ್ಕ್ರೀನ್ಶಾಟನ್ನು ತೆಗೆದುಕೊಂಡಿಟ್ಕೋರಿ. ಇನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತೆ ದೂರವಾಣಿ ಸಂಖ್ಯೆ ಬಂದ್ಬಿಟ್ಟ eight zero five zero double seven triple zero four ಅಂತೇಳಿ. ಇನ್ನು ವಿದ್ಯಾರ್ಥಿ ವೇತನ ಸಹಾಯವಾಣಿ ಅಂತೇಳಿ ಕೂಡ ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಗೊತ್ತಿರುತ್ತೆ ಎಸ್ ಎಸ್ ಪಿ ಒಳಗೆ nine one nine zero two, ಇದು ಕೂಡ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತಹ ಒಂದು ಸಹಾಯವಾಣಿ ಆಗಿರುತ್ತೆ. ಇನ್ನು ಜಿಮೇಲ್ I D ಕೂಡ ಇದೆ, B C W D helpline at Gmail dot com ಅಂತೇಳಿ. ಈ ಜಿಮೇಲ್ I ಡಿಯನ್ನು ಕೂಡ ನೀವು ಮೆಸೇಜ್ ಮಾಡುವ ಮೂಲಕ ನಿಮ್ಗೆ ಮಾಹಿತಿಯನ್ನು ತಿಳಿದುಕೊಳ್ಬೋದಾಗಿರುತ್ತೆ. ಇನ್ನು ಕೃಷಿ ಇಲಾಖೆ, ಅನೇಕ ಜನ ರೈತ ವಿದ್ಯಾನಿಧಿ ಸ್ಕಾಲರ್ಶಿಪ್ ಅಮೌಂಟ್ ಬಂದಿಲ್ಲ, ನಾವು ಎಲ್ಲಿ ಕೇಳಬೇಕು ಆ ರೀತಿ ಕೇಳ್ತಾ ಇದ್ರಿ. ಅವ್ರದ್ದು ಕೂಡ ದೂರವಾಣಿ ಸಂಖ್ಯೆ ಇದೆ, ನೋಡ್ಬೋದು, one eight double zero four two five three double five three ಅಂತೇಳಿ ಅವ್ರದ್ದು ಕೃಷಿ ಇಲಾಖೆ ಅವ್ರದ್ದು ದೂರವಾಣಿ ಸಂಖ್ಯೆ ಐತಿ. ಮತ್ತು ಎಸ್ ಎಸ್ ಪಿಗೆ ಸಂಬಂಧಪಟ್ಟಂಥ one one nine zero two ಅದಕ್ಕೂ ಕೂಡ ಕಾಲ್ ಮಾಡಿ ಮಾಹಿತಿಯನ್ನು ತಿಳ್ಕೊಬೋದು. ಜೊತೆಗೆ ಇವ್ರದ್ದು ಯಾವುದೇ ರೀತಿಯಾದಂಥ ಜಿಮೇಲ್ I D ಇಲ್ಲ ಆದ್ರಿಂತ. ಇನ್ನು ಕಾರ್ಮಿಕ ಇಲಾಖೆಯನ್ನು ನೋಡೋದಾದ್ರೆ ದೂರವಾಣಿ ಸಂಖ್ಯೆ ಟೋಲ್ ಫ್ರೀ ಆಗಿರುತ್ತೆ, one double five two one four ಅಂತೇಳಿ. ಇದಕ್ಕೆ ಸ್ಕಾಲರ್ಶಿಪ್ ರಿಲೇಟೆಡ್ ಏನೇ ಮಾಹಿತಿ ಬೇಕಾಗಿದ್ದರೂ ಕೂಡ ನೀವು ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುತ್ತೆ, ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ವಾಟ್ಸಪ್ ಸಂಖ್ಯೆ ಕೂಡ ಇದೆ, nine eight four five three five three two one four. ಇದು ವಾಟ್ಸಪ್ ನಂಬರ್ ಮಾತ್ರ ಆಗಿರ್ತೈತಿ. ನೀವು ಮೆಸೇಜ್ ಮಾಡಿ ನಿಮ್ಮ ಪಿ ಡಿ ಎಫ್ ಫಾರ್ಮೆಟನ್ನು ಕಳಿಸಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬೋದು. ಜೊತೆಗೆ ಇಮೇಲ್ I D ಕೂಡ ಸ್ಟಾರ್ಟ್ ಮಾಡಿದ್ದಾರೆ, labour helpline dot Karnataka dot G O V at Gmail dot com ಅಂತೇಳಿ. ಈ ಜಿಮೇಲ್ I D ಕೂಡ ನೀವು ಮೆಸೇಜ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದಾಗಿರುತ್ತೆ. ಇವು ಇವತ್ತಿನ ಎಲ್ಲ ಇಲಾಖೆಗಳ ದೂರವಾಣಿ ಸಂಖ್ಯೆ, ವಾಟ್ಸಪ್ ಸಂಖ್ಯೆ, ಜಿಮೇಲ್ I ಡಿಗಳಾಗಿರ್ತಾವೆ. ಪ್ರತಿಯೊಬ್ಬರು ಕೂಡ ಎಲ್ರಿಗೂ ಕೂಡ ತುಂಬ ಸ ಉಪಯುಕ್ತವಾಗುವಂತಹ ಮಾಹಿತಿ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಹಾಗೆ ಈ ವಿಡಿಯೋನ ಈ ಥರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ. ಜೊತೆಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.